ಒಂದು ಮೊತ್ತವು ಹದಿನಾರು ವರ್ಷಗಳಲ್ಲಿ ಸರಳ ಬಡ್ಡಿಗೆ ದ್ವಿಗುಣಗೊಂಡಾಗ ದೊರಕುವ ವಾರ್ಷಿಕ ದರ. ಒಂದು ಮೊತ್ತ ಐತಂತ, ಅದ ಹದಿನಾರು ವರ್ಷದಾಗ ಸರಳ ಬಡ್ಡಿ ಅಂತ ಎರಡು ದ್ವಿಗುಣಗೊಂಡಾಗ ಅಂದ್ರೆ ಅದು ಎರಡು ಪಟ್ಟು ವಾರ್ಷಿಕ ದರ ಎಷ್ಟಂತ ಕೇಳಿದಾರು. ಫಸ್ಟ್ ಅವ್ರು ಏನು ಕೊಟ್ಟಾರ ಅದನ್ನ ಬರ್ಕೊಳ್ಳೋನು. ಕಾಲ ಬರೋಬ್ಬರಿ ಹದಿನಾರು ವರ್ಷ. ಅವ್ರ ಅಸಲು ಕೊಟ್ಟಿಲ್ಲ ಅಂದ್ರೆ ನಾವು ಅಸಲನ್ನ ಒಂದೂರು ರೂಪಾಯಿ ಎಂದು ತಿಳಿದು ತಿಳಿದುಕೊಳ್ಳಬೇಕು. ಅದು ದ್ವಿಗುಣಗೊಂಡಾಗ ಅಂದ್ರೆ ಇದರ ಎರಡು ಪಟ್ಟಾಕತಿ. ಹಂಗಂದ್ರೆ ಮೊತ್ತ ಬರೋಬ್ಬರಿ ಒನ್ನೂರು ಗುಂಡ್ಲೆ ಎರಡು, ಎರಡ್ನೂರು ರೂಪಾಯಿ. ಈಗ ನಾವು ಬಡ್ಡಿ ಕಂಡುಹಿಡಿಬೇಕು. ಬಡ್ಡಿ ಬರೋಬ್ಬರಿ ಮೊತ್ತ ಉಣ ಅಸಲು. ಹಂಗಂದ್ರೆ ಎರಡ್ನೂರು ಉಣ ಒನ್ನೂರು ಬರೋಬ್ಬರಿ ಒನ್ನೂರು ರೂಪಾಯಿ ಬಡ್ಡಿ. ಹಂಗ ಹಂಗಂದ್ರೆ ವಾರ್ಷಿಕ ದರ ಏನಂತ ಕೇಳಿದಾರು. ದರ ಬರೋಬ್ಬರಿ ಒನ್ನೂರು ಗುಂಡ್ಲೆ ಬಡ್ಡಿ ಅಪಾನ್ ಅಸಲು ಗುಂಡ್ಲೆ ಕಾಲ ಬರೋಬ್ಬರಿ ಒನ್ನೂರು ಗುಂಡ್ಲೆ ಬಡ್ಡಿ ಒನ್ನೂರು ಐತಿ, ಒಂದು ನೂರು ಅಪಾನ್ ಅಸಲುನು ಒನ್ನೂರು ಐತಿ, ಒನ್ನೂರು ಗುಂಡ್ಲೆ ಕಾಲ ಹದಿನಾರು ವರ್ಷ ಐತಿ, ಹದಿನಾರು ವರ್ಷ. ಈ ಒನ್ನೂರು ಈ ಒನ್ನೂರು ಹೋತು, ಎರಡು ಎಂಟ್ಲೆ ಹದಿನಾರು, ಎರಡು ಐವತ್ತು, ಎರಡು ನಾಲ್ಕಲೆ ಎಂಟು, ಎರಡು ಇಪ್ಪತ್ತೈದು, ಬರೋಬ್ಬರಿ ಇಪ್ಪತ್ತೈದು ನಾಲ್ಕು ಅಂಶ. ಇದು ವಿಷಮ ವಿಷಮ ಭಿನ್ನ ರಾಶಿದೊಳಗೈತಿ. ಇದನ್ನ ಮಿಶ್ರ ಭಿನ್ನ ರಾಶಿದೊಳಗೆ ಮಾಡ್ಕೊಂತೀನಿ. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಒಂದು ಉಳಿತೈತಿ, ಒಂದು ನಾಲ್ಕು ಅಂಶ. ಆದ್ದರಿಂದ ದರ ಬರೋಬ್ಬರಿ ಆರು ಪೂರ್ಣಾಂಕ ಒಂದು ನಾಲ್ಕು ಅಂಶ ಶೇಕಡ.